ಒಂದು ಸಮಸ್ಯ ಸಂಜು ಮೆಟ್ಸ್ ಗೀತಾ ಪಾರ್ಟ್ ಟು ಈ ಸಿನಿಮಾದ ಅತಿ ಹೆಚ್ಚಿನ ಸುದ್ದಿನ ಕ್ಯಾರಿ ಮಾಡೋದು ನೀವೆಲ್ಲ ಸೊ ಫಸ್ಟ್ ವೆಲ್ಕಮ್ ಮಾಡ್ತಾ ನನ್ನ ಇಡೀ ತಂಡದ ಪರವಾಗಿ ಸೊ ನಿಮ್ಮ ಸಪೋರ್ಟ್ ನಮಗೆ ಸಾಕಷ್ಟು ಇರ್ಲಿ ಅಂತ ಕೇಳ್ಕೊಳ್ತಾ ಸಂಜು ಮೆಟ್ಸ್ ಗೀತಾ ಪಾರ್ಟ್ ಟು ಅಂತ ಬಂದಾಗ ತುಂಬ ಸ್ಪಷ್ಟವಾಗಿ ಕಾಣುವಂಥ ಒಂದು ವಿಚಾರ ಅಂದರೆ ಹಾಡುಗಳು ಕಾವ್ಯ ಕಾವ್ಯಾತ್ಮಕ ದೃಶ್ಯ ಸೊ ಇದಿಷ್ಟು ಅದು ಹತ್ತು ಹನ್ನೆರಡು ವರ್ಷಗಳಿಂದ ನಮ್ಮ ಆಡಿಯನ್ಸ್ನ ಕಟ್ ಆಗಿತ್ತು ಈಗ ಪಾರ್ಟ್ ಟು ಅಂತ ಬಂದಾಗ ಅದನ್ನು ಮೀರಿದ್ದು ಕೆಲಸವನ್ನು ಮಾಡೋ ಪ್ರಯತ್ನ ನಮ್ಮ ಇಡೀ ಟೀಮ್ ಇಂದ ನಡೆದಿದೆ ಸೊ ಸಂಜು ಗೀತಾ ಪಾರ್ಟ್ ಟು ವಿಲ್ ಬಿ ವೆರಿ ಪೊಯಿಟಿಕ್ ವೆರಿ ಎಕ್ಸ್ಟ್ರಾಡಿನರಿ ಮ್ಯೂಸಿಕ್ ಇರುವಂತಹ ಒಂದು ಸಿನಿಮಾ ಆ್ಯಂಡ್ ಕ್ಲಾಸಿಕ್ ವಿಜುವಲ್ಸ್ ಏನು ನಾವು ಹಿಂದೆ ಯಶ್ ಚೋಪ್ರ ಅವರ ಸಿನಿಮಾಗಳಲ್ಲಿ ನಮ್ಮ ಕರಣ್ ಜೋಹರ್ ಅವರ ಸಿನಿಮಾಗಳಲ್ಲಿ ದೊಡ್ಡ ದೊಡ್ಡ ನೀವು ಮಣಿರತ್ನನ್ ಸರ್ ಸಿನಿಮಾಗಳಲ್ಲಿ ಪುಟ್ಟಣ್ಣವ್ರ ಸಿನಿಮಾಗಳಲ್ಲಿ ನೋಡ್ತಾ ಇದ್ವಿ ಆ ಥರದ ಒಂದು ದೃಶ್ಯ ಕಾವ್ಯವನ್ನು ಕಟ್ಕೊಡೋ ಪ್ರಯತ್ನ ನಮ್ಮ ಇಡೀ ತಂಡದ್ದು ಸೊ ಹಾಗಾಗಿ ಸಂಜು ಬಟ್ಸ್ ಗೀತಾ ಅಂತ ಬಂದಾಗ ಇಪ್ಪತ್ತ್ ನಾಲ್ಕು ಕ್ರಾಫ್ಟ್ಗಳನ್ನು ಒಂದು ಪರ್ಫೆಕ್ಟ್ ಆಗಿರೋ ಕೆಲಸ ನಡೆದಿರುವಂಥ ಒಂದು ಸಿನಿಮಾ ದ ಕ್ಯಾಸ್ಟಿಂಗ್ ಇಸ್ ಫ್ಯಾಂಟಾಸ್ಟಿಕ್ ಕ್ಯಾಸ್ಟ್ ಮಾಡಿರೋ ಅಷ್ಟು ಜನ ಆಕ್ಟರ್ಸ್ அப் டல் மியூசிக்கு செக்ஷன் எடிட்டிங் ஃபோட்டோகிரபி வண்டர்ஃபுல் இப்பாஃப்ட்ஃபுல் நடைபெறும் பிரச்சனை ஆடியன்ஸ் பார்ட் ஒன் கண்டிநூஷன் நம்ம தியேட்டர்ஸ் கொண்டு நான் இன்வை ಸಂಜು ಗೀತಾ ಪಾರ್ಟ್ ಒನ್ಗೂ ಪಾರ್ಟ್ ಟೂಗೂ ಯಾವುದೇ ಥರದ ಸಂಬಂಧ ಇಲ್ಲ ಕತೆಯಲ್ಲಿ ಕಥೆಯ ಹಂದರಕ್ಕೂ ಆ ಹಂದರಕ್ಕೂ ಈ ಅಂದರಕ್ಕೂ ಯಾವುದೇ ಸಂಬಂಧ ಇಲ್ಲ ಎರಡನೇದಾಗಿ ಕತೆಯ ಹಂದರಕ್ಕೂ ಆ ಕತೆಗೂ ಈ ಕತೆಗೂ ಸಂಬಂಧ ಇಲ್ಲ ಅಂದರೆ ಟೈಟ್ಲಿ ಹಾಕಿಟ್ರಿ ಅನ್ನೋದೊಂದು ಪ್ರಶ್ನೆ ಬರುತ್ತೆ ಸೊ ವೈ ಸಂಜು ಗೀತಾ ಪಾರ್ಟ್ ಟು ಸೀಕ್ವೆಲ್ ಫಾರ್ ಫಾರ್ ಅದರ್ ಸ್ಟೋರಿ ಅಂತಂದಾಗ ಸಂಜು ಅನ್ನೋ ಒಂದು ಹೆಸರು ವೆರಿ ಮಚ್ ತುಂಬ ಬಹಳ ಬ್ಯೂಟಿಫುಲ್ ಆಗಿ ಫಿಟ್ ಆಗೋದು ಕಿಟ್ಟಿ ಅವರಿಗೆ ಸೊ ಕಿಟಪ್ಪ ಇಸ್ ಕಾಲ್ಡ್ ಇಸ್ ಅ ಸ್ಯಾಂಡಲ್ವುಡ್ ಸಂಜು ಸೊ ಹಾಗಾಗಿ ಈ ವಿಲ್ ರೂಲ್ ದಟ್ ರೋಲ್ ಅನ್ನೋದು ದಿ ಮೋಸ್ಟ್ ಇಂಪಾರ್ಟೆಂಟ್ ಕಾನ್ ಕಾನ್ಫಿಡೆಂಟ್ ಮ್ಯಾಟರು ಹಾಗಾಗಿ ನಾವು ಕಿಟ್ಟಿ ಅವ್ರನ್ನ ಕ್ಯಾಸ್ಟ್ ಮಾಡಿದ್ವಿ ಸಂಜು ರೋಲ್ಗೆ ಗೀತಾ ಅನ್ನೋ ರೋಲ್ ಇದೆಯಲ್ಲ ಗೀತಾ ಅನ್ನೋ ರೋಲಲ್ಲಿ ಆಯ್ದು ರಮ್ಯಾ ಅಥವಾ ಇನ್ನೊಬ್ರು ಮತ್ತೊಬ್ರು ಅನ್ನೋದಕ್ಕಿಂತ ಗೀತಾ ಇಸ್ ಅ ಕ್ಯಾರೆಕ್ಟರ್ ವಿತ್ ನೀಡ್ಸ್ ಲೋಡ್ಸ್ ಆಫ್ ಪರ್ಫಾರ್ಮೆನ್ಸಸ್ ಪರ್ಫಾರ್ಮೆನ್ಸ್ ತುಂಬ ಡಿಮ್ಯಾಂಡ್ ಮಾಡುವಂತ ಒಂದು ಪಾತ್ರ ಯಾರು ಪರ್ಫಾರ್ಮ್ ಮಾಡ್ತಾರೆ ಅವ್ರು ಯಾರು ಬೇಕಾದರೂ ಗೀತಾ ಆಗ್ಬೋದು ಸೊ ಆ ಥರದ ಒಂದು ಅದ್ಭುತವಾದ ನಟಿ ಪಾರ್ಟ್ ಟೂಗೆ ಬೇಕಾಗಿತ್ತು ಆ ರೋಲ್ನ ಕ್ಯಾರಿ ಮಾಡೋದಕ್ಕೆ ಗೀತಾ ರೋಲ್ನ ಕ್ಯಾರಿ ಮಾಡೋದಕ್ಕೆ ಅಂತ ನಾವು ಡಿಸೈಡ್ ಮಾಡಿದಾಗ ಐ ಹ್ಯಾಡ್ ಟು ನೇಮ್ಸ್ ಇನ್ ಮೈ ಮೈಂಡ್ ವಾನರ್ಸ್ ಅ ರಚಿತಾ ರಾಮ್ ಅಂಡ್ ಇಸ್ ತ್ರಿಷ ಸೊ ನಾವು ಫಸ್ಟ್ ರಚಿತ ಅವ್ರನ್ನ ಕೇಳೋಣ ನಮ್ಮ ಕನ್ನಡದ ವೆರಿ ಫ್ಯಾಬ್ಯುಲಸ್ ಆಕ್ಟರ್ ನಮ್ಗೆ ಈಸಿ ಆಗುತ್ತೆ ಅಂತ ರಚಿತಾ ಅವ್ರು ಕೇಳಿದ ತಕ್ಷಣ ಒಪ್ಕೊಂಡ್ಬಿಟ್ಟು ಒಪ್ಕೊಂಡಿಲ್ಲ ಅಂದ್ರೆ ಎರಡನೇ ಆಪ್ಷನ್ ನಾವು ಪ್ರಯತ್ನ ಮಾಡ್ತಿದ್ವಿ ಸೊ ಆಸ್ ಗೀತಾ ಫನಾಮಿನಲ್ ಜಾಬ್ ಫನಾಮಿನಲ್ ಜಾಬ್ ಸಂಜು ಚೆನ್ನಾಗಿದೆ ಸೊ ಸಂಜು ಗೀತಾ ಆಯ್ತು ನೆಕ್ಸ್ಟ್ ಮ್ಯೂಸಿಕ್ ಅಂತ ಬಂದಾಗ ಸೊ ವಿಡ್ ಶ್ರೀನರ್ ಸಂಭ್ರಮ ವಿ ಶ್ರೀನರ್ ಸಂಭ್ರಮ ಅವರು ಬಹಳ ಅದ್ಭುತವಾದ ರಾಗ ಸಂಯೋಜನೆ ಮಾಡ್ತಾರೆ ಅಂತ ಅವರನ್ನು ಸೆಲೆಕ್ಟ್ ಮಾಡಿದ್ವಿ ಆ ನಂಬಿಕೆನ ಅವರು ನಾವೇನು ಅಂದ್ಕೊಂಡಿದ್ದೀವಿ ಅದರ ಹತ್ತು ಪಟ್ಟು ಅಲ್ಲ ನೂರು ಪಟ್ಟು ಚೆನ್ನಾಗಿ ಮಾಡಿ ಭಾಳ ಅದ್ಭುತವಾದ ಐದು ಹಾಡುಗಳು ಮತ್ತು ಇನ್ನೊಂದು ಹಾಡಿದ ಸಿನಿಮಾದಲ್ಲಿ ಅದು ಲಹರಿ ಕಂಪ್ನಿಗೆ ಸೇರಿದಂಥ ಹಾಡು ಆ ಒಂದು ಭಾವಗೀತೆ ಈ ಭಾವಗೀತೆಯನ್ನು ಬಳಸಬೇಕು ಅನ್ನೋದು ಭಾಳ ಕಥೆಗೆ ಪೂರಕವಾಗಿದ್ದುದರಿಂದ ಒಂದು ಭಾವಗೀತೆ ಬಳಸಿದ್ದೀವಿ ಅದನ್ನು ರಾಗ ಸಂಯೋಜನೆ ಮಾಡಿರೋರು ಶ್ರೀ ಅಶ್ವಥ್ ಅವರು ಈಗ ಅದನ್ನು ಮರುಸೃಷ್ಟಿ ಮಾಡಿ ನಂದಿತ ಅವರು ಹಾಡಿದ್ದಾರೆ ಸೊ ಇದು ಸಾಂಗ್ಸ್ ಅಂತ ಬಂದಾಗ ಇನ್ನು ವಿಷುವಲ್ಸ್ ಅಂತ ಬಂದಾಗ ಸತ್ಯ ಹೆಗಡೆ ನಿಮಗೆ ಗೊತ್ತು ಅವರು ಇಸ್ ವಾಂಡರ್ಫುಲ್ ಕ್ಯಾಮ್ರಾಮನ್ ಈ ಸಿನಿಮಾದ ಪ್ರತಿಯೊಂದು ಶಾರ್ಟ್ಗಳು ಕೆಲವರು ನನ್ನನ್ನು ಕೇಳಿದ್ರು ನೀವು ಯಾಕೆ ಟ್ರೈಲರ್ ರಿಲೀಸ್ ಮಾಡ್ತಿಲ್ಲ ಅಂತ ಸೊ ಟ್ರೈಲರ್ ಅಂತ ಬಂದಾಗ ನೀವು ನೋಡೋದು ಒಂದು ಸಿನಿಮಾದಲ್ಲಿ ನಾವು ತೆಗೆದಿರೋ ಒಂದಷ್ಟು ಬೆಸ್ಟ್ ಶಾರ್ಟ್ಸ್ನ ಜಾಯಿನ್ ಮಾಡಿ ಯಾವ